ರಾಧಿಕಾಳ ನಾದಿನಿಯು ವಿಕ್ರಮ್ಗೆ ಫೋನ್ ಮಾಡಿ ರಾಧಿಕಾಳ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಿ ಅವನ ತಲೆಯನ್ನು ಕೆಡಿಸುತ್ತಾಳೆ. ಒಂದು ದಿನ ವಿಕ್ರಮ್ ರಾಧಿಕಾಳನ್ನು ಮನೆಯಿಂದ ಹೊರಗೆ ಹಾಕಿದಾಗ ಅವಳು ಮಕ್ಕಳನ್ನು ಕರೆದುಕೊಂಡು ಒಂದು ಸಣ್ಣ ಮನೆಯಲ್ಲಿ ವಾಸ ಮಾಡುತ್ತಾಳೆ. ಆ ಮನೆಯ ಮಾಡಿನಿಂದ ನೀರಿನ ಹನಿಗಳು ಮಕ್ಕಳ ಮೇಲೆ ಬೀಳುತ್ತಿದ್ದಾಗ ಅವಳು ಗೋಣಿಚೀಲದ ತುಂಡುಗಳನ್ನು ಮಕ್ಕಳ ಮೇಲೆ ಹೊದಿಸುತ್ತಾಳೆ. ಒಂದು ದಿನ ವಿಕ್ರಮ್ನ ತಂಗಿ ಅವನಿಗೆ ಇನ್ನೊಂದು ಮದುವೆ ಮಾಡುವ ತಯಾರಿಯನ್ನು ಮಾಡುತ್ತಾಳೆ. ಹೀಗೆ ವಿಕ್ರಮ್ನ ಮದುವೆ ದಿಬ್ಬಣವು ರಸ್ತೆಯಲ್ಲಿ ಹಾದು ಹೋಗುವಾಗ ಮಳೆಯಿಂದಾಗಿ ಜಾರಿ ವಿಕ್ರಮ್ನ ಬಟ್ಟೆಗಳಿಗೆ ಕೆಸರಾಗುತ್ತದೆ. ಆ ಬಟ್ಟೆಯನ್ನು ಸ್ವಚ್ಛ ಮಾಡಲು ಅವನ ತಂಗಿಯರು ಅವನನ್ನು ಒಂದು ಹರಕಲಾದ ಮನೆಯ ಕಡೆ ಕರೆದುಕೊಂಡು ಹೋಗುತ್ತಾರೆ. ಆ ಮನೆಯ ಒಳಗಿನ ದೃಶ್ಯ ಕಂಡು ವಿಕ್ರಮ್ಗೆ ತಾನು ನಿಂತ ಭೂಮಿಯೇ ಕುಸಿದ ಹಾಗೆ ಆಗುತ್ತದೆ. ಅಲ್ಲಿ ಗೋಣಿಚೀಲಗಳಲ್ಲಿ ಟ್ರಿನ್ ಟ್ರಿನ್ ಎಂದು ಫೋನ್ ರಿಂಗ್ ಆಗುತ್ತದೆ. ನಿದ್ದೆಗಣ್ಣಿನಲ್ಲಿ ಆಕಳಿಸುತ್ತಾ ವಿಕ್ರಮ್ ತನ್ನ ಫೋನನ್ನು ತೆಗೆದುಕೊಂಡು ನೋಡುತ್ತಾನೆ. ಅದು ಅವನ ತಂಗಿ ಹೇಮಾ ಎಂಬವಳ ಫೋನ್ ಆಗಿರುತ್ತದೆ. ಅವನು ಫೋನನ್ನು ತನ್ನ ಕಿವಿಗೆ ಇಡುತ್ತಾನೆ. ಇವತ್ತು ರವಿವಾರ, ಹಾಗೆ ಹೇಮಾ ಮನೆಗೆ ಬರುವ ಪ್ಲಾನ್ ಇರಬಹುದು, ಹಾಗಾಗಿ ಹೇಳಬೇಕೆಂದು ಫೋನ್ ಮಾಡುತ್ತಿರಬಹುದು ಎಂದು ವಿಕ್ರಮ್ ಅಂದುಕೊಳ್ಳುತ್ತಾ ಫೋನ್ ರಿಸೀವ್ ಮಾಡುತ್ತಾನೆ. ಹಲೋ ಅಣ್ಣ, ಹೇಗಿದ್ದೀರಾ ನೀವು? ಅತ್ತಿಗೆ ಎಲ್ಲಿದ್ದಾರೆ? ಆವಾಗದಿಂದ ಅವರ ನಂಬರಿಗೆ ಕಾಲ್ ಮಾಡ್ತಿದ್ದೇನೆ, ಫೋನನ್ನು ರಿಸೀವ್ ಮಾಡ್ತಿಲ್ಲ. ಬೇಕು ಬೇಕಂತಲೇ ಹೀಗೆ ಮಾಡ್ತಾಳೋ ಏನೋ ಎಂದು ಬೆಂಕಿ ಹಚ್ಚುವ ಭಾವದಲ್ಲೇ ಹೇಳಿದಾಗ ವಿಕ್ರಮ್ ಎದ್ದು ಕುಳಿತುಕೊಂಡು, ಇಲ್ಲ ಇಲ್ಲ, ಅವಳು ಮನೆಯಲ್ಲಿಲ್ಲ, ಪೇಟೆಗೆ ಹೋಗಿದ್ದಾಳೆ. ಏನೋ ಬಟ್ಟೆ ಖರೀದಿ ಮಾಡಲು ಇದೆ ಅಂತ ನಿನ್ನೆ ರಾತ್ರಿ ನನ್ನಲ್ಲಿ ಹಣ ತೆಗೆದುಕೊಂಡಿದ್ದಾಳೆ ಎಂದು ವಿಕ್ರಮ್ ನಗುತ್ತಾ ಹೇಳಿದ. ಆ ಕಡೆಯಿಂದ ಹೇಮಾಳ ಹೊಟ್ಟೆ ಉರಿಯುತ್ತಿತ್ತು. ಯಾವಾಗಲೂ ಪೇಟೆ ಪೇಟೆ ಯಾಕೆ ಅಣ್ಣ? 2 ದಿನ ಮೊದಲೇ ಅವರಿಗೋಸ್ಕರ ಒಂದು ಚೂಡಿದಾರವನ್ನು ತೆಗೆದುಕೊಂಡಿದ್ದಾರೆ. ಇಷ್ಟೊಂದು ದುಬಾರಿ ಕಾಲದಲ್ಲಿ ಆಗಾಗ ಬಟ್ಟೆಗಳನ್ನು ಖರೀದಿಸುವಂಥದ್ದು ಸುಲಭದ ಕೆಲಸ ಅಲ್ಲ. ಅವರು ಯಾಕೆ ನಿಮ್ಮ ದುಡಿಮೆಯನ್ನೆಲ್ಲ ಹಾಳು ಮಾಡುವುದರಲ್ಲೇ ಇದ್ದಾರೆ? ನನ್ನ ಮಾತನ್ನು ಕೇಳಿ, ಅತ್ತಿಗೆ ಕೈಗೆ ಎಲ್ಲ ಹಣವನ್ನು ಕೊಡಬೇಡಿ. ಮನೆ ಖರ್ಚಿಗೆ ಬೇಕಾದಷ್ಟು ಮಾತ್ರ ಹಣವನ್ನು ಕೊಡಿ. ಬಾಕಿ ಹಣವನ್ನು ನೀವೇ ಇಟ್ಟುಕೊಂಡು ಉಳಿತಾಯ ಮಾಡಿ, ಏನಾದರೂ ವಸ್ತುಗಳನ್ನು ಖರೀದಿಸಲು ಆಗುತ್ತೆ ಎಂದು ಹೇಳುವಾಗ ಅವಳ ಸ್ವರದಲ್ಲಿ ಕೋಪವು ಎದ್ದು ಕಾಣುತ್ತಿತ್ತು. ವಿಕ್ರಮ್ ತಲೆ ಕೊಡವಿದ. ಆದರೆ ಹೇಮಾ ರಾಧಿಕಾ ಪೇಟೆಗೆ ಹೋಗುವುದರ ವಿರುದ್ಧವಾಗಿಯೇ ಮಾತನಾಡುತ್ತಲೇ ಇದ್ದಳು. ಎಲ್ಲಿಯವರೆಗೆ ಅಂದರೆ ವಿಕ್ರಮ್ ಆಯಿತು, ನಾನಿನ್ನು ಅವಳಿಗೆ ಹಣ ಕೊಡುವುದಿಲ್ಲ ಎಂದು ಅವನ ಬಾಯಿಂದ ಹೇಳಿಸುವವರೆಗೂ ಮಾತನಾಡುತ್ತಲೇ ಇದ್ದಳು. ಕೊನೆಯದಾಗಿ ಅವನು ಆಯಿತು ಎಂದಾಗ ಅವಳಿಗೆ ತುಂಬ ಸಂತೋಷವಾಗಿತ್ತು. ಫೋನ್ ಇಡುವ ಮೊದಲು ಅವಳು ಅವನಲ್ಲಿ ಹೇಳಿದಳು, ಇವತ್ತು ರಾತ್ರಿ ಊಟಕ್ಕೆ ಬರ್ತೇನೆ, ಅತ್ತಿಗೆ ಇಲ್ಲಿ ಏನಾದರೂ ಸ್ಪೆಷಲ್ ಅಡುಗೆ ಮಾಡಿ ಇಡಲು ಹೇಳು. ಯಾಕಂದರೆ ಅಣ್ಣ, ಕಳೆದ ಸಲ ಅತ್ತಿಗೆ ಕೇವಲ ಬಿರಿಯಾನಿ ಮತ್ತು ಅದರ ಜೊತೆ ಸಿಹಿ ಮಾತ್ರ ಮಾಡಿದ್ದಳು. ಈಗ ಅನ್ನದ ಜೊತೆ ಜೊತೆಗೆ ಬೇರೆ ಏನೂ ಇಲ್ಲದಿದ್ದರೆ ಹೊಟ್ಟೆ ತುಂಬೋದಿಲ್ಲ. ಅಲ್ಲದೆ ಕಳೆದ ವಾರ ಬಂದಾಗ ಇವರಿಗೂ ಕೂಡ ತುಂಬ ಬೇಸರವಾಗಿತ್ತು. ಅದಕ್ಕೋಸ್ಕರ ನೀವು ಪ್ಲೀಸ್ ಅವರಲ್ಲಿ ಹೇಳಿಬಿಡಿ, 3-4 ಪಾಕಗಳನ್ನು ಮಾಡಲಿ ಎಂದು ಆದೇಶ ಕೊಡುವಂತೆ ಮಾತನಾಡಿ ಹೇಮಾ ಫೋನನ್ನಿಟ್ಟಳು. ವಿಕ್ರಮ್ ಫೋನನ್ನೇ ಪ್ರೀತಿಯಿಂದ ನೋಡುತ್ತಾ, ಈ ತಂಗಿಯರು ಎಷ್ಟು ಮುಗ್ಧವಾಗಿರುತ್ತಾರೆಂದರೆ ಅಪ್ಪ ಅಮ್ಮ ಹೋದ್ಮೇಲೆ ಅಣ್ಣಂದಿರನ್ನೇ ಹೆಚ್ಚು ಪ್ರೀತಿ ಮಾಡುತ್ತಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನು ಎದ್ದು ಹೊರಗಡೆ ಬಂದ. ವಿಕ್ರಮ್ ಗಡಿಯಾರವನ್ನು ನೋಡುತ್ತಾ, ಈ ರಾಧಿಕಾ ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ?
ಹೇಮಾ ನಿಜವಾಗಿಯೂ ಸರಿಯಾಗಿಯೇ ಹೇಳ್ತಿದ್ದಾಳೆ. ಈಗೀಗ ಇವಳು ಸುತ್ತಾಡೋದು ತುಂಬ ಜಾಸ್ತಿಯಾಗಿದೆ ಎಂದು ಕೋಪದಲ್ಲೇ ಆ ಕಡೆ ಈ ಕಡೆ ಹೋಗುತ್ತಿರುತ್ತಾನೆ. ಸ್ವಲ್ಪ ಹೊತ್ತಿನಲ್ಲೇ ರಾಧಿಕಾ ಮನೆಗೆ ಹಿಂತಿರುಗಿ ಬರುತ್ತಾಳೆ. ಅವಳ ಕೈಯಲ್ಲಿ 2-3 ಚೀಲಗಳು ಇರುತ್ತವೆ. ಅವಳು ತುಂಬ ಸಂತೋಷದಲ್ಲಿ ಇದ್ದಳು. ಆದರೆ ವಿಕ್ರಮ್ಗೆ ಒಳಗೊಳಗೆ ಕುದಿಯುತ್ತಿತ್ತು. ರಾಧಿಕಾ ಬರುತ್ತಲೇ ಕೇಳಿದಳು, ನೀವು ಎದ್ರಾ? ನಾನು ನಿಮಗೆ ತಿಂಡಿ ಮಾಡ್ಲಾ? ಇವತ್ತು ರಜೆ ತಾನೆ, ನೀವು ಆಳವಾಗಿ ನಿದ್ದೆ ಮಾಡ್ತಿದ್ರಿ, ಹಾಗಾಗಿ ನಾನು ನಿಮ್ಮನ್ನು ಎಬ್ಬಿಸೋದು ಸರಿಯಲ್ಲ ಅಂದುಕೊಂಡೆ ಎಂದು ಹೇಳುತ್ತಾ ಗ್ಯಾಸ್ನ ಮೇಲೆ ಚಹಾಕ್ಕಾಗಿ ನೀರಿಟ್ಟು ಹೇಳುತ್ತಾಳೆ. ಆಗ ವಿಕ್ರಮ್ ಕೋಪದಲ್ಲೇ ತಲೆಯನ್ನು ಕೊಡವಿ, ಇರ್ಲಿ ಬಿಡು, ನಾನೇ ಚಹಾ ಮಾಡಿ ಕುಡಿದೆ. ನಿನಗೆ ನನ್ನ ಚಿಂತೆ ಇರುತ್ತಿದ್ರೆ ಪೇಟೆಗೆ ಹೋಗ್ತಿದ್ಯಾ? ವಾರದಲ್ಲಿ ನನಗೆ ಒಮ್ಮೆ ರಜೆ ಸಿಗುವಂಥದ್ದು. ಆದರೆ ನಿನಗೆ ಇದೆಲ್ಲಕ್ಕಿಂತ ನಿನ್ನ ಶಾಪಿಂಗೇ ಹೆಚ್ಚಾಯಿತು. ವಿಕ್ರಮ್ ಒಮ್ಮೆಲೆ ಈ ರೀತಿ ಹೇಳಿದಾಗ ರಾಧಿಕಾ ಅಚ್ಚರಿಯಿಂದ ಹಿಂದೆ ತಿರುಗಿ ಅವನನ್ನೇ ನೋಡಿದಳು. ಯಾಕಂದ್ರೆ ನಿನ್ನೆ ರಾತ್ರಿ ಅವನೇ ರಾಧಿಕಾಳಿಗೆ ಹಣವನ್ನು ಕೊಟ್ಟಿದ್ದ. ಅಲ್ಲದೆ ಪೇಟೆಗೆ ಹೋಗಿ ತನಗೋಸ್ಕರ ಬಟ್ಟೆಯನ್ನು ಖರೀದಿಸಲು ಸಹ ಹೇಳಿದ್ದ. ರಾಧಿಕಾ ಮೌನವಾಗಿ ನಿಂತುಕೊಂಡಳು. ರಾತ್ರಿಗೆ ಒಳ್ಳೆಯ ಊಟ ತಿಂಡಿ ಮಾಡು, ಹೇಮಾ ಮನೆಗೆ ಊಟಕ್ಕೆ ಬರ್ತಿದ್ದಾಳೆ ಎಂದು ಹೇಳುತ್ತಾ ಬಾತ್ರೂಮ್ನ ಕಡೆ ಹೋದ. ರಾಧಿಕಾ ಚಿಂತೆಯಲ್ಲೇ ಮುಳುಗಿದಳು. ಯಾಕಂದ್ರೆ ಹೇಮಾಳ ಮಾತುಗಳು ಅವಳನ್ನು ಕೆಲವೊಮ್ಮೆ ಗೊಂದಲಕ್ಕೀಡು ಮಾಡ್ತಿತ್ತು. ಅವಳು ಯಾವಾಗ ಮನೆ ಕಡೆಗೆ ಬರುತ್ತಾಳೋ ಆವಾಗೆಲ್ಲ ಹೊಕ್ಕಿ ಹೊಕ್ಕಿ ಅವಳ ಹಾಗೂ ವಿಕ್ರಮ್ನ ನಡುವಿನ ಸಂಬಂಧದ ಬಗ್ಗೆ ಕೇಳುತ್ತಿದ್ದಳು. ಇವಳು ಇವತ್ತೇ ಬರಬೇಕಾ ಎಂದು ರಾಧಿಕಾ ತಲೆಗೆ ಕೈಯಿಂದ ಚಚ್ಚಿಕೊಳ್ಳುತ್ತಾ ರಾತ್ರಿ ಊಟಕ್ಕೆ ತಯಾರಿಗಳನ್ನು ಮಾಡುತ್ತಾಳೆ. ಸಂಜೆಯಾಗುತ್ತಿದ್ದಂತೆ ಹೇಮಾ ತನ್ನ ಪತಿ ಹಾಗೂ 3 ಮಕ್ಕಳೊಂದಿಗೆ ಮನೆಗೆ ಕಾಲಿಡುತ್ತಾಳೆ. ಅದು ಅಲ್ಲದೆ ಅವಳು ತನ್ನ ಜೊತೆ ಅವಳ ಮದುವೆಯಾದ ಇಬ್ಬರು ತಂಗಿಯರನ್ನು ಕೂಡ ಒಟ್ಟಿಗೆ ಕರೆದುಕೊಂಡು ಬರುತ್ತಾಳೆ. ಹಾಗೂ ಈ ಸಮಯ ಆ 3 ಫ್ಯಾಮಿಲಿ ಹಾಲ್ನಲ್ಲಿ ಕುಳಿತುಕೊಂಡು ಜೋರಾಗಿ ನಗು ನಗುತ್ತಾ ಹರಟೆ ಹೊಡೆಯುತ್ತಿರುತ್ತಾರೆ. ಅವರ ಮಕ್ಕಳು ಇಡೀ ಮನೆಯನ್ನೇ ಅಸ್ತವ್ಯಸ್ತ ಮಾಡಿಟ್ಟಿದ್ದರು. ರಾಧಿಕಾಳ ಮೂವರು ನಾದಿನಿಯರ ಮಕ್ಕಳು ತುಂಬ ಅಸಭ್ಯತೆ ಮತ್ತು ಕಿಡಿಗೇಡಿತನವನ್ನು ಹೊಂದಿದ ಮಕ್ಕಳಾಗಿದ್ದರು. ರಾಧಿಕಾ ಅಡುಗೆ ಮಾಡುತ್ತಾ ಮಾಡುತ್ತಾ ತುಂಬ ಸುಸ್ತಾಗಿದ್ದಳು. ಕೊನೆಯದಾಗಿ ಎಲ್ಲರಿಗೂ ಬಗೆ ಬಗೆಯ ಅಡುಗೆಯನ್ನು ತಯಾರಿ ಮಾಡಿದಳು. ಬಿರಿಯಾನಿಯ ಜೊತೆಗೆ ಚಿಕನ್ ಮತ್ತು ಫಿಶ್ ಫ್ರೈ, ರಾಯ್ತಾ, ಸಲಾಡ್, ನಂತರ ಕೆಲವು ಸಿಹಿಗಳನ್ನು ಮಾಡಿದ್ದಳು. ಆದರೂ ಕೂಡ ಹೇಮಾ ಊಟದ ಟೇಬಲ್ನಲ್ಲಿ ಕುಳಿತುಕೊಳ್ಳುವಾಗ ಮುಖವನ್ನು ಊದಿಸಿಕೊಂಡಳು. ಅತ್ತಿಗೆ, ಚಿಕನ್ ಯಾಕೆ ಮಾಡಿದ್ದೀರಿ? ನಿಮಗೆ ಗೊತ್ತಿದೆಯಲ್ವಾ ನನ್ನ ಗಂಡ ಮಟನ್ ಮಾತ್ರ ತಿನ್ನೋದು, ಚಿಕನ್ ತಿನ್ನೋದಿಲ್ಲ ಅಂತ. ಇನ್ನೂ ಅವರು ಹಸಿವಿನಿಂದ ಇರಬೇಕಾಗುತ್ತೆ. ಮನೆಗೆ ಹೋದ್ಮೇಲೆ ಅವರು ಹೇಳುವಂಥ ಮಾತುಗಳನ್ನೆಲ್ಲ ಕೇಳಬೇಕಾಗುತ್ತದೆ ಎಂದು ಹೇಮಾ ಕಣ್ಣಲ್ಲಿ ನೀರು ತುಂಬುತ್ತಾ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾಳೆ. ವಿಕ್ರಮ್ ಒಮ್ಮೆಲೆ ಗಲಿಬಿಲಿಗೊಳ್ಳುತ್ತಾನೆ. ನಂತರ ಕೋಪದಲ್ಲಿ ರಾಧಿಕಾಳ ಕಡೆ ನೋಡುತ್ತಾ, ಅರೆ, ನೀನ್ಯಾಕೆ ನನಗೆ ಹೇಳಲಿಲ್ಲ? ನಾನು ಮಟನ್ ತರ್ತಿದ್ದೆ ತಾನೆ. ಮನೆಯಲ್ಲಿ ಹಣಕ್ಕೇನಾದರೂ ಕೊರತೆ ಇದೆಯಾ? ಇಲ್ಲ ತಾನೆ? ಹೇಮಾಳ ಪತಿ ಚಿಕನ್ ತಿನ್ನೋದಿಲ್ಲ ಅಂತ ಗೊತ್ತಿದ್ರೂ ಯಾಕೆ ಚಿಕನ್ ಮಾಡಿದೆ ಎಂದ. ರಾಧಿಕಾ ಕಕ್ಕಾಬಿಕ್ಕಿಯಾಗಿ ಹೇಮಾಳ ಮುಖವನ್ನೇ ನೋಡಿದಳು. ಕಳೆದ ವಾರವಷ್ಟೇ ಮನೆಗೆ ಬಂದಿದ್ದಾಗ ಪೂರ್ತಿ ಬೌಲ್ ಚಿಕನ್ನನ್ನು ಗಟ್ಟಿಯಾಗಿ ತಿಂದು ಹೋಗಿದ್ದ. ಈಗ ಒಮ್ಮೆಲೆ ಒಂದು ವಾರದೊಳಗೆ ಚಿಕನ್ ತಿನ್ನೋದನ್ನೇ ಬಿಟ್ರ? ಅಂಥದ್ದೇನಾಯಿತು ಎಂದು ಯೋಚಿಸಿದಳು. ರಾಧಿಕಾ ತಡವರಿಸುತ್ತಾ ಏನೋ ಹೇಳಲು ಪ್ರಯತ್ನಪಟ್ಟಳು. ಆದರೆ ಹೇಮಾ ವಿಕ್ರಮ್ನ ಕಿವಿಗೆ ಅವಳ ಯಾವ ಮಾತುಗಳನ್ನು ಕೇಳಲು ಬಿಡಲಿಲ್ಲ. ವಿಕ್ರಮ್ ಹೇಮಾಳನ್ನು ಸಮಾಧಾನಪಡಿಸುತ್ತಾ ಅವಳ ಮುಂದೆ ಬಿರಿಯಾನಿಯ ಪ್ಲೇಟನ್ನು ಇಟ್ಟ.
ಇರ್ಲಿ ಬಿಡು, ಈಗ ನೀವು ತಿನ್ನಿ, ನಂತರ ನಾನು ನಿಮಗೆ ಐಸ್ ಕ್ರೀಮ್ ತಿನ್ನಿಸುತ್ತೇನೆ ಎಂದ. ಅವನು ತುಂಬಾ ಪ್ರೀತಿಯಿಂದ ಹೇಮಾಳನ್ನು ಸಮಾಧಾನ ಪಡಿಸುತ್ತಿದ್ದ. ಆಗ ಅವನ ಇಬ್ಬರು ತಂಗಿಯಂದಿರು ಕೂಡ ವಿಕ್ರಮ್ನೊಂದಿಗೆ ರಾಧಿಕಾ ಅತ್ತಿಗೆ ಚಿಕನ್ ಯಾಕೆ ಮಾಡಿದ್ರು, ಇವರಿಗೆಲ್ಲ ಚಿಕನ್ ಇಷ್ಟ ಇಲ್ಲ ತಾನೆ ಎಂದರು. ರಾಧಿಕಾಳಿಗೆ ತಲೆ ಚಚ್ಚಿಕೊಳ್ಳುವ ಅಂತ ಅನ್ನಿಸ್ತು. ಆದರೆ ಏನು ಪ್ರಯೋಜನ? ಎಲ್ಲರೂ ಬಂದು ಡೈನಿಂಗ್ ಟೇಬಲ್ನಲ್ಲಿ ಊಟಕ್ಕಾಗಿ ಕುಳಿತರು. ರಾಧಿಕಾ ಸಹ ಮೌನವಾಗಿ ಕುಳಿತಿದ್ದಳು. ಯಾವ ಚಿಕನ್ನ ಮೇಲೆ ಎಲ್ಲರಿಗೂ ಬೇಸರವಾಗಿತ್ತೋ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲರೂ ಅದನ್ನೇ ಖಾಲಿ ಮಾಡಿದ್ದರು. ಬಿರಿಯಾನಿ, ಫಿಶ್ ಫ್ರೈ ಎಲ್ಲ ವಸ್ತುಗಳನ್ನು ಪೂರ್ತಿಯಾಗಿ ಖಾಲಿ ಮಾಡುವ ಮಧ್ಯದಲ್ಲಿ ಹೇಮಾ ಹಾಗೂ ಅವಳ ತಂಗಿಯರು ರಾಧಿಕಾಳನ್ನು ತುಂಬ ಸಲ ಕೂತಲ್ಲಿಂದ ಎಬ್ಬಿಸುತ್ತಿದ್ದರು. ಅವರು ಈ ರೀತಿಯಾಗಿ ತಿನ್ನುವುದನ್ನು ನೋಡಿದ ರಾಧಿಕಾಳಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಕೆಲವೊಮ್ಮೆ ಹೇಳುತ್ತಿದ್ದರು, ಈ ರೊಟ್ಟಿ ತಣ್ಣಗಾಗಿದೆ, ಬೇರೆ ಮಾಡಿ ತನ್ನಿ ಎಂದು. ಹಾಗೆ ಬೇರೆ ಮಾಡಿ ತಂದರೆ ಅದು ಅಲ್ಲೇ ಉಳಿಯುತ್ತಿತ್ತು, ಯಾರೂ ತಿನ್ನುತ್ತಿರಲಿಲ್ಲ. ಹಾಗೆ ನೀರು ತುಂಬ ಬಿಸಿಯಾಗಿದೆ, ತಣ್ಣೀರು ತನ್ನಿ ಅಂತ ಹೇಳ್ತಿದ್ರು. ತಣ್ಣೀರು ತರಲು ಹೋಗಿ ಹಿಂದೆ ಬರುವಾಗ ಅವರ ಮಗು ರಾಯ್ತ ಬೌಲನ್ನೇ ಕೆಳಗೆ ಹಾಕಿತ್ತು. ಆಗ ಪುನಃ ರಾಯ್ತ ತನ್ನಿ ಅಂತ ಹೇಳ್ತಿದ್ರು. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಸುತ್ತುತ್ತಾ ಪಾಪ ರಾಧಿಕಾಳಿಗೆ ಸರಿಯಾಗಿ ಊಟನೇ ಮಾಡಲು ಆಗ್ತಿರ್ಲಿಲ್ಲ. ಎಲ್ಲರೂ ಊಟ ಮಾಡಿದ ನಂತರ ಆರಾಮದಲ್ಲಿ ಡೈನಿಂಗ್ ಟೇಬಲಲ್ಲಿ ಕುಳಿತು ಊಟ ಮಾಡಲು ಕುಳಿತಾಗ ಅವಳಿಗೆ ಆಶ್ಚರ್ಯವಾಯಿತು. ಯಾಕಂದ್ರೆ ಪಾತ್ರೆಯಲ್ಲಿದ್ದ ಎಲ್ಲ ಅಡುಗೆಗಳು ಖಾಲಿಯಾಗಿತ್ತು. ಖಾಲಿಯಾದ ಪ್ಲೇಟ್ಗಳು ಅವಳನ್ನು ವ್ಯಂಗ್ಯ ಮಾಡುತ್ತಿದ್ದವು. ನಂತರ ಹೇಮ ಮತ್ತು ಅವಳ ತಂಗಿಯಂದಿರು ಚಹಾ ಮಾಡಲು ಆದೇಶ ನೀಡಿ ಹಾಲ್ನಲ್ಲಿ ಹೋಗಿ ಟಿವಿ ಆನ್ ಮಾಡಿ ಕುಳಿತರು. ಮಕ್ಕಳು ಮನೆಯನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿದ್ದರು. ರಾಧಿಕಾಳ ಸೊಂಟವೆಲ್ಲ ನೋವಾಗ್ತಿತ್ತು. ಅಲ್ಲದೆ ಅವಳ ಹೊಟ್ಟೆಯೂ ಖಾಲಿಯಾಗಿತ್ತು. ಬೆಳಿಗ್ಗೆಯಿಂದ ಅಡುಗೆ ಮಾಡಿ ಮಾಡಿ ಅವಳಿಗೇನೆ ಊಟ ತಿನ್ನಲು ಇರಲಿಲ್ಲ. ಹಾಗೆ ಅವಳು ಚಹಾ ಮಾಡಬೇಕಾಗಿತ್ತು. ಮೊದಲು ಪಾತ್ರೆಗಳನ್ನೆಲ್ಲ ಒಟ್ಟುಗೂಡಿಸಿ ಕಿಚನ್ನಲ್ಲಿ ಇಟ್ಟಳು. ನಂತರ ಪಾತ್ರೆಗಳನ್ನು ತೊಳೆಯಲು ಕೂಡ ಇದ್ದವು. ಇಷ್ಟೆಲ್ಲ ಕೆಲಸಗಳ ಬಗ್ಗೆ ಯೋಚಿಸುತ್ತಾ ರಾಧಿಕಾಳ ಕಣ್ಣಲ್ಲಿ ನೀರು ಬರ್ತಿತ್ತು. ಅಲ್ಲದೆ ಇವತ್ತು ಪೇಟೆಗೆ ಹೋಗಿ ಬಂದಿದ್ದರಿಂದ ಸ್ವಲ್ಪ ಸುಸ್ತು ಹೆಚ್ಚಾಗಿತ್ತು. ಈಗ ಚಹಾ ಮಾಡಲು ನೀರನ್ನು ಗ್ಯಾಸ್ನ ಮೇಲೆ ಇಟ್ಟಳು. ಅದರ ಜೊತೆ ಪಾತ್ರೆಗಳನ್ನು ಕೂಡ ತೊಳೆಯುತ್ತಿದ್ದಳು. ಆಗ ಅವಳ ನಾದಿನಿಯ ಚಿಕ್ಕ ಮಗಳು ಬಂದು, ಅತ್ತೆ ಅತ್ತೆ ಇಲ್ಲಿಗೆ ಬನ್ನಿ, ನೋಡಿ ಎಲ್ಲ ಮಕ್ಕಳು ಫ್ರಿಜ್ನ ಒಳಗಿನಿಂದ ಏನೋ ತೆಗೆಯುತ್ತಿದ್ದಾರೆ ಎಂದು ದೂರನ್ನು ಹೇಳುತ್ತಾ ಅವಳು ಅಲ್ಲಿಂದ ಹೋದಳು. ರಾಧಿಕಾಳ ಕಿವಿಗಳು ಒಮ್ಮೆಲೆ ನೆಟ್ಟಗಾಯಿತು. ಯಾಕಂದ್ರೆ ನಿನ್ನೆಯೇ ವಿಕ್ರಮ್ನ ಸ್ಯಾಲರಿ ಆಗಿತ್ತು. ಅವನು ತಿಂಗಳ ಸಾಮಾನುಗಳನ್ನು ತಂದಿದ್ದ. ಕೆಲವೊಂದು ಸಾಮಾನುಗಳನ್ನು ಅವಳು ಫ್ರಿಜ್ನಲ್ಲಿ ಕೂಡ ಇಟ್ಟಿದ್ದಳು. ಆಗವಳು ಒಮ್ಮೆಲೆ ಓಡುತ್ತಾ ಹೊರಗೆ ಹೋದಳು. ಮಕ್ಕಳೆಲ್ಲ ಫ್ರಿಜ್ನ ಬಾಗಿಲನ್ನು ತೆರೆದು ಅದರೊಳಗೆ ಇರುವ ಮೊಸರು, ಚಾಕ್ಲೇಟ್, ಕೆಚಪ್ಗಳನ್ನೆಲ್ಲ ಹೊರಗೆ ತೆಗೆದು ಒಬ್ಬರಿಗೊಬ್ಬರು ಬಿಸಾಡುತ್ತಿದ್ದರು. ಒಂದು ಚಿಕ್ಕ ಮಗು ಕೆಚಪ್ನ ಮುಚ್ಚಳವನ್ನೆಲ್ಲ ತೆಗೆದು ಕೆಚಪ್ಪನ್ನೆಲ್ಲ ನೆಲದಲ್ಲಿ ಬೀಳಿಸಿತ್ತು. ನಂತರ ಆ ಕೆಚಪ್ಪನ್ನು ಕೈಯಿಂದ ತೆಗೆದು ಸೋಫಾ, ಕಿಟಕಿಯ ಪರದೆಗಳಿಗೆ ಅಂಟಿಸಿತ್ತು. ಅದರ ಜೊತೆಗೆ ಮೂರು ಮಕ್ಕಳು ಫ್ರಿಜ್ನಿಂದ ಮೊಟ್ಟೆಗಳನ್ನು ತೆಗೆದು ಒಬ್ಬರಿಗೊಬ್ಬರು ಹೊಡೆಯುತ್ತಿದ್ದರು. ಅವಳು ಓಡಿ ಬಂದು ಮುಟ್ಟುವಷ್ಟರಲ್ಲಿ ಆ ಮಕ್ಕಳೆಲ್ಲ ಫ್ರಿಜ್ಜನ್ನು ಕಸದ ತೊಟ್ಟಿಯಂತೆ ಮಾಡಿಟ್ಟಿದ್ದರು. ರಾಧಿಕಾ ಕಕ್ಕಾಬಿಕ್ಕಿಯಾಗಿ ನೋಡಿ ನಿಂತಳು. ತಿನ್ನುವ ವಸ್ತುಗಳು ಈ ರೀತಿ ಕೆಟ್ಟಾಗ ಅವಳಿಂದ ಸಹಿಸಲಾಗಲಿಲ್ಲ. ಅವಳು ಒಮ್ಮೆಲೆ ಮುಂದೆ ಹೋಗಿ ಹೇಮಾಳ ದೊಡ್ಡ ಮಗನ ಕೆನ್ನೆಗೆ ಒಂದು ಪೆಟ್ಟು ಕೊಟ್ಟಳು. ಅವನು ಕೈಯಲ್ಲಿ ಎರಡು ಮೊಟ್ಟೆಗಳನ್ನು ಇಟ್ಟುಕೊಂಡು ಎದುರಿಗಿರುವ ತನ್ನ ಅಕ್ಕನ ಮೇಲೆ ಬಿಸಾಡುತ್ತಿದ್ದ. ಮಕ್ಕಳು ಮೊದಲು ಅಚ್ಚರಿಯಿಂದಲೇ ಅತ್ತೆಯನ್ನು ನೋಡಿದರು.
ರಾಧಿಕಾಳಿಗೂ ಕೂಡ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಅನ್ನಿಸಿತು. ಹೇಗಾದರೂ ಆ ಮಾತನ್ನು ಸಂಭಾಳಿಸುವ ಎಂದುಕೊಂಡಾಗ ಆ ಮಾತು ಕೈತಪ್ಪಿ ಹೋಗಿತ್ತು. ಹೇಮನ ಮಗ ಗಂಟಲನ್ನು ಹರಿದು ಬೊಬ್ಬೆ ಹಾಕುತ್ತಾ ತನ್ನ ಅಮ್ಮನ ಹತ್ತಿರ ಹೋದ. ಅಮ್ಮ, ಅಮ್ಮ, ಅತ್ತೆ ನನಗೆ ಹೊಡೆದ್ರು. ನನಗೆ ಹಸಿವಾಗ್ತಿತ್ತು. ಹಾಗಾಗಿ ನಾನು ಮೊಟ್ಟೆಯನ್ನು ಫ್ರಿಜ್ನಿಂದ ತೆಗೆದೆ. ಆಗ ಅತ್ತೆ ಬಂದು ನನಗೆ ಮೊಟ್ಟೆ ನಿಮಗೋಸ್ಕರ ಇರೋದು ಅಲ್ಲ ಅಂತ ಹೇಳಿ ಹೊಡೆದ್ರು ಎಂದ. ಅವನು ಅಮ್ಮನ ತರಹವೇ ಸುಳ್ಳು ಹೇಳುತ್ತಾ ಅವರನ್ನು ನೋಡುತ್ತಿದ್ದ. ರಾಧಿಕಾಳಿಗೆ ತುಂಬ ಹೆದರಿಕೆ ಆಯಿತು. ಹೇಮಾ ಮಗನನ್ನು ಸಮಾಧಾನ ಪಡಿಸುತ್ತಾ ರಕ್ತವನ್ನು ಕುಡಿಯುವ ನೋಟದಲ್ಲಿ ರಾಧಿಕಾಳ ಕಡೆ ನೋಡಿದಳು. ರಾಧಿಕಾ ನಿಜವನ್ನು ಹೇಳಲು ಪ್ರಯತ್ನಪಟ್ಟಳು. ಆಗ ಒಮ್ಮೆಲೆ ಹೇಮಾ ಕಿರುಚಾಡಿದಳು. ನೋಡ್ತಿದ್ದೀರಾ ವಿಕ್ರಮಣ್ಣ, ನೀವೇ ನೋಡಿ ಅತ್ತಿಗೆ ಏನ್ ಮಾಡಿದ್ದಾರೆ ನನ್ನ ಮುಗ್ಧ ಮಗನ ಜೊತೆ. ಅವನು ಒಂದು ಮೊಟ್ಟೆ ತೆಗೆದರೆ ಏನಾಯಿತು? ಅದನ್ನು ಮಾಡಿಕೊಡ್ಬೋದಿತ್ತು ತಾನೆ? ಇದರಿಂದ ಏನು ಕೊರತೆ ಬರ್ತಿತ್ತು? ಆದರೆ ಅತ್ತಿಗೆಯಂತೂ ನಮ್ಮನ್ನು ಭಾರ ಎಂದುಕೊಂಡಿದ್ದಾರೆ. ಇವತ್ತು ನಮ್ಮ ತಂದೆ ತಾಯಿ ಇರ್ತಿದ್ರೆ ಇಂತಹ ಮಾತುಗಳನ್ನೆಲ್ಲ ನಾವು ಕೇಳಬೇಕಾಗಿ ಇರಲಿಲ್ಲ. ಅತ್ತಿಗೆಗೆ ಇದನ್ನೆಲ್ಲ ನಿಭಾಯಿಸಲು ಆಗೋದಿಲ್ಲ. ನಾವು ಇನ್ನು ಮುಂದೆ ಈ ಮನೆಗೆ ಯಾವತ್ತೂ ಬರುವುದಿಲ್ಲ ಎಂದು ಹೇಳುತ್ತಾ ಹೇಮಾ ಕುಳಿತುಕೊಂಡು ಜೋರಾಗಿ ಅಳುತ್ತಾ ಗೋಗರೆದಳು. ಅವಳನ್ನು ನೋಡುತ್ತಾ ಅವಳ ಇಬ್ಬರು ಸಹೋದರಿಯರು ಕೂಡ ಕಣ್ಣೀರು ಹಾಕತೊಡಗಿದರು. ಒಮ್ಮೆಲೆ ಮನೆಯಲ್ಲಾದ ಗಲಾಟೆಯನ್ನು ಕಂಡು ವಿಕ್ರಮ್ ಗಲಿಬಿಲಿಗೊಂಡ. ಅವನು ಒಮ್ಮೆ ತಂಗಿಯರನ್ನು ಇನ್ನೊಮ್ಮೆ ಪತ್ನಿಯನ್ನು ನೋಡುತ್ತಿದ್ದ. ನಂತರ ಒಮ್ಮೆಲೆ ತನ್ನ ಮುಖದಲ್ಲಿ ಕೋಪದ ಭಾವವನ್ನು ತೋರಿಸುತ್ತಾ ಹಿಂತಿರುಗಿ ರಾಧಿಕಾಳ ಹತ್ತಿರ ಹೋಗಿ ಕಿರುಚಾಡಿದ. ನಿನಗೆ ಎಷ್ಟು ಧೈರ್ಯ ನನ್ನ ತಂಗಿಯ ಮಗನ ಮೇಲೆ ಕೈ ಮಾಡಲು? ನಿನ್ನ ಅಪ್ಪನ ಮನೆ ಅಂತ ಅಂದುಕೊಂಡಿದ್ಯಾ? ಅಲ್ಲ, ನಿನ್ನ ಅಪ್ಪ ತಂದು ಸಾಮಾನುಗಳನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ಎಂದುಕೊಂಡಿದ್ಯಾ? ಇಷ್ಟೊಂದು ನಾಟಕ ಮಾಡ್ತೀಯಲ್ಲ ನೀನು. ಇದು ನನ್ನ ತಂಗಿಯಂದಿರ ಮನೆ. ಅವರಿಗೆ ಈ ಮನೆಯ ಎಲ್ಲ ವಸ್ತುಗಳ ಮೇಲೆ ಪೂರ್ತಿ ಅಧಿಕಾರ ಇದೆ. ಹೋಗಿ ಇಲ್ಲಿಂದ. ಮಕ್ಕಳಿಗೆ ಏನು ಕೇಳುತ್ತಾರೋ ಅದನ್ನು ಮಾಡಿಕೊಡು. ಜಾಗ್ರತೆ ಇರಲಿ. ಇನ್ನು ಮುಂದೆ ನೀನು ನನ್ನ ತಂಗಿಯಂದಿರು ಹಾಗೂ ಅವರ ಮಕ್ಕಳ ಜೊತೆ ಏನಾದರೂ ಕೆಟ್ಟದಾಗಿ ವರ್ತಿಸಿದರೆ ನಿನ್ನನ್ನು ಮನೆಯಿಂದ ಹೊರಗೆ ಹಾಕುತ್ತೇನೆ ಎಂದ. ಅವನ ಮಾತುಗಳನ್ನು ಕೇಳಿ ರಾಧಿಕಾಳಿಗೆ ಗಾಬರಿ ಜೊತೆಗೆ ಅಚ್ಚರಿಯೂ ಆಯಿತು. ಯಾಕಂದರೆ ಅವನು ಕೆಲವೊಮ್ಮೆ ತನ್ನ ತಂಗಿಯರಿಗಾಗಿ ಅವಳ ಮೇಲೆ ಕೋಪಗೊಳ್ಳುತ್ತಿದ್ದ. ಆದರೆ ಇವತ್ತು ಅವಳನ್ನು ಮನೆಯಿಂದ ಹೊರಗೆ ಹಾಕುವ ಬಗ್ಗೆ ಮಾತನಾಡಿದ್ದ. ಇದಕ್ಕಿಂತ ಮೊದಲು ಈ ರೀತಿ ಆಗಿರಲಿಲ್ಲ. ರಾಧಿಕಾ ಕಣ್ಣೀರು ಸುರಿಸುತ್ತಾ ಕಿಚನ್ ಕಡೆ ಹೋದಳು. ನಂತರ ಪಾತ್ರೆಗಳನ್ನೆಲ್ಲ ತೊಳೆಯುತ್ತಿದ್ದಾಗ ಅಳುತ್ತಲೇ ಇದ್ದಳು. ನಂತರ ಚಹಾವನ್ನು ಮಾಡಿ ಹೊರಗೆ ತಂದು ಎಲ್ಲರ ಎದುರು ಇಟ್ಟಳು. ಆದರೆ ಅವಳು ತುಂಬ ಆಶ್ಚರ್ಯಗೊಂಡಿದ್ದಳು. ಎಲ್ಲರೂ ಮೊದಲಿನಂತೆ ನಗುತ್ತಾ ತಮಾಷೆ ಮಾಡುತ್ತಾ ಮಾತನಾಡುವುದರಲ್ಲಿ ಬ್ಯುಸಿಯಾಗಿದ್ದರು. ಹೇಮಾ ನಗುತ್ತಾ ರಾಧಿಕಾಳ ಮೇಲೆ ತನ್ನ ವಕ್ರ ನೋಟವನ್ನು ಬೀರಿದಳು. ರಾಧಿಕಾ ಪುನಃ ಬಂದು ಫ್ರಿಜ್ನ ಎದುರುಗಡೆ ಬಿದ್ದಂತಹ ಎಲ್ಲ ಸಾಮಾನುಗಳನ್ನು ಜೋಡಿಸಿ ಕಸವನ್ನು ತೆಗೆಯುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಆಗ ಅವಳ ಭುಜಕ್ಕೆ ಯಾರೋ ಕೈ ಇಟ್ಟರು. ರಾಧಿಕಾ ಒಮ್ಮೆಲೆ ತಿರುಗಿ ನೋಡಿದಳು. ಅದು ಹೇಮಾಳ ಪತಿ ಶರತ್ ಆಗಿದ್ದ. ಅವನು ತನ್ನ ಆಳವಾದ ದೃಷ್ಟಿಯಿಂದ ಅವಳನ್ನು ನೋಡುತ್ತಿದ್ದ. ಅವಳು ಗಾಬರಿಯಿಂದ ಎದ್ದು ನಿಂತುಕೊಂಡಳು. ನಂತರ ತನ್ನ ಸೆರಗನ್ನು ತಲೆಗೆ ಹಾಕಿ, ಭಾವ, ನಿಮಗೆ ಏನಾದರೂ ಬೇಕಿತ್ತಾ ಎಂದು ಗಾಬರಿಯಿಂದ ಕೇಳಿದಳು. ಶರತ್ ಇಲ್ಲ ಎಂದು ನಗುತ್ತಾ ತಲೆ ಆಡಿಸಿದ.
ಹೇಮಾ ನಿನಗೆ ತುಂಬ ತೊಂದರೆ ಕೊಡ್ತಿದ್ದಾಳೆ. ಹಾಗೆ ವಿಕ್ರಮ್ ನಿನ್ನ ಬಗ್ಗೆ ಚಿಂತಿಸೋದಿಲ್ಲ. ಅವನೊಬ್ಬ ದೊಡ್ಡ ಮೂರ್ಖ. ಅವನಿಗೆ ವಜ್ರವು ಸಿಕ್ಕಿದೆ, ಆದರೆ ಅವನು ಆ ವಜ್ರವನ್ನು ಅಳಿಸ್ತಿದ್ದಾನೆ. ನಿನ್ನ ಬಗ್ಗೆ ಅವನಿಗೆ ಎಳ್ಳಷ್ಟು ಕಾಳಜಿ ಇಲ್ಲ ಎಂದು ಹೇಳುತ್ತಾ ಅವನು ರಾಧಿಕಾಳ ಹತ್ತಿರ ಬಂದು ನಿಂತುಕೊಂಡ. ರಾಧಿಕಾ ಗಾಬರಿಯಿಂದ ಎರಡು ಹೆಜ್ಜೆ ಹಿಂದೆ ಹೋದಳು. ಇವತ್ತು ಶರತ್ನ ವರ್ತನೆಗಳು ಏನೂ ಸರಿ ಇರಲಿಲ್ಲ, ವಿಚಿತ್ರವೆನಿಸ್ತಿತ್ತು. ನೀವೇನು ಹೇಳ್ತಿದ್ದೀರಿ ಬಾವ ಎಂದು ರಾಧಿಕಾ ಕೇಳಿದಳು. ಶರತ್ ಹೇಳಿದ, ನೀನು ತುಂಬ ಸುಂದರವಾಗಿದ್ದಿ. ಅವನು ನಿನಗೆ ಯಾವ ರೀತಿಯಿಂದಲೂ ಹೊಂದಾಣಿಕೆ ಇಲ್ಲ. ಅವನೆಷ್ಟು ದುಡಿದು ಸಂಪಾದಿಸುತ್ತಾನೋ ಅದಕ್ಕಿಂತ ಹೆಚ್ಚು ಪಟ್ಟು ನನ್ನಲ್ಲಿದೆ. ನಾನು ಹೇಮಾಳಿಂದ ಬೇಸತ್ತು ಹೋಗಿದ್ದೇನೆ. ಅವಳು ತುಂಬ ಕೆಟ್ಟ ಮಹಿಳೆಯಾಗಿದ್ದಾಳೆ. ಯಾವಾಗಲೂ ಜಗಳವೇ ಮಾಡ್ತಿರ್ತಾ ನನ್ನ ಜೀವನವನ್ನು ನಾಶ ಮಾಡಿ ಬಿಟ್ಟಿದ್ದಾಳೆ. ಅವಳು ಮಕ್ಕಳಿಗೆ ಸಂಸ್ಕಾರ ಕಲಿಸ್ತಿಲ್ಲ. ಹಾಗೆ ಅವಳ ಕೈರುಚಿ ನಿನ್ನ ಕೈರುಚಿ ಹಾಗೆ ಇಲ್ಲ. ಆದರೆ ನೀನು ಅದ್ಭುತ. ನಾನು ತುಂಬ ದಿನಗಳಿಂದ ನನ್ನ ಮನಸ್ಸಿನ ಮಾತುಗಳನ್ನು ನಿನ್ನಲ್ಲಿ ಹೇಳಬೇಕೆಂದುಕೊಂಡಿದ್ದೆ, ಆದರೆ ಅವಕಾಶನೇ ಸಿಗಲಿಲ್ಲ ಎಂದು ಹೇಳುತ್ತಾ ಶರತ್ ಪುನಃ ಮುಂದೆ ಬಂದು ರಾಧಿಕಾಳ ಕೈಯನ್ನು ಹಿಡಿದುಕೊಂಡ. ರಾಧಿಕಾ ಕಲ್ಲಾಗಿ ಬಿಟ್ಟಿದ್ದಳು. ಅವನ ಕೈಯಿಂದ ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ಸಹ ಅವಳಿಗೆ ಧೈರ್ಯ ಕೂಡ ಸಾಕಾಗಲಿಲ್ಲ. ಅವಳು ಬಿಟ್ಟ ಕಣ್ಣು ಬಿಟ್ಟಂತೆ ಶರತ್ನನ್ನು ನೋಡುತ್ತಿದ್ದಳು. ಅವನು ಹೇಮಾಳ ಪತಿಯಾಗಿದ್ದ. ಆದರೆ ಅವಳು ತನ್ನ ತುಟಿಗಳಿಂದ ಶಬ್ದವನ್ನು ಹೊರಡಿಸುವ ಮೊದಲೇ ಒಮ್ಮೆಲೆ ಯಾವುದೋ ಸ್ವರವು ಅವರ ಕಿವಿಗೆ ಬಿತ್ತು. ಇದೇನಾಗ್ತಿದೆ ಇಲ್ಲಿ? ಅಲ್ಲಿಂದ ದೂರ ಹೋಗಿ ಶರತ್ ಎಂದಳು. ಅದು ಹೇಮಾಳ ಸ್ವರವಾಗಿತ್ತು. ರಾಧಿಕಾ ತುಂಬ ಹೆದರಿ ಹಿಂತಿರುಗಿದಳು. ಅವಳು ಬಿಟ್ಟ ಕಣ್ಣು ಬಿಟ್ಟಂತೆ ರಾಧಿಕಾ ಹಾಗೂ ಶರತ್ನ ಕಡೆ ನೋಡುತ್ತಿದ್ದಳು. ರಾಧಿಕಾ ತನ್ನ ಕೈಯನ್ನು ನೋಡಿದಾಗ ಅದು ಶರತ್ನ ಕೈಯ ಮೇಲೆ ಈಗಲೂ ಇತ್ತು. ಹೇಮಾ ಅವಳ ಕೈಯನ್ನು ನೋಡಿದ್ದಳು. ರಾಧಿಕಾ ಗಾಬರಿಗೊಂಡು ಎರಡು ಹೆಜ್ಜೆ ಹಿಂದೆ ಹೋದಳು. ನೀನು ನನ್ನ ಪತಿಯ ಮೇಲೆ ಕಣ್ಣಿಟ್ಟಿದ್ಯಾ? ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ ನೀನು ನನ್ನ ಶರತ್ನ ಕೈಯನ್ನು ಹಿಡಿದುಕೊಂಡದ್ದು. ಚಾಲಾಕಿ ಹೆಂಗಸೆ, ನನ್ನ ಮನೆಯನ್ನು ನಾಶ ಮಾಡಲು ನೋಡ್ತಿದ್ಯಾ? ಮೊದಲು ನಾವು ನಮ್ಮ ಅಣ್ಣನ ಮನೆಗೆ ಬಂದ್ರೇನೆ ನಮಗೆ ಏನೆಲ್ಲ ಮಾತುಗಳನ್ನು ಹೇಳ್ತಿ. ಈಗ ನನ್ನ ಪತಿಯನ್ನು ನಿನ್ನ ಬಲೆಗೆ ಬೀಳಿಸಲು ನೋಡ್ತಿದ್ಯಾ ಎಂದು ಹೇಳುತ್ತಾ ಒಮ್ಮೆಲೆ ಮುಂದೆ ಬಂದು ರಾಧಿಕಾಳ ಎರಡು ಭುಜಗಳನ್ನು ಒತ್ತಿ ಹಿಡಿದಳು. ಹೆದರಿಕೆಯಿಂದಲೇ ರಾಧಿಕಾಳ ಮುಖದ ಬಣ್ಣವು ಬಿಳಿಚಿಕೊಂಡಿತ್ತು. ಶರತ್ ತಾನೇ ಗಲಿಬಿಲಿಗೊಂಡಿದ್ದ. ಹೇಮಾ ಹಿಂತಿರುಗಿ ಶರತ್ನ ಕಡೆ ನೋಡಿದಳು. ಅವನು ಒಮ್ಮೆಲೆ ಜೋರಾಗಿ ಹೇಳಿದ, ಹಾ ಹಾ, ಇವಳೇ ನನ್ನನ್ನು ಕರೆದದ್ದು. ಇವಳು ನನ್ನಲ್ಲಿ ಹೇಳಿದ್ದು, ಕೆಳಗಡೆ ಗಾಜಿನ ತುಂಡುಗಳೆಲ್ಲ ಬಿದ್ದಿದೆ, ಅದನ್ನು ತೆಗೆಯಲು ಸಹಾಯ ಮಾಡಿ ಎಂದಳು. ನಾನು ಆ ಗಾಜನ್ನು ತೆಗೆಯಲು ಹೋದೆ. ಆಗ ಅವಳು ಒಮ್ಮೆಲೆ ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದ್ಲು, ನೀವು ಮೂರು ಮಂದಿ ತಂಗಿಯರು ಇವಳ ಜೀವನವನ್ನೇ ಹಾಳು ಮಾಡಿ ಬಿಟ್ಟಿದ್ದೀರಂತೆ. ಎಲ್ಲ ಸಮಯ ವಿಕ್ರಮ್ನ ಕಿವಿಯನ್ನು ಊದುತ್ತಿದ್ದೀರಂತೆ. ಹಾಗಾಗಿ ಇವಳು ವಿಕ್ರಮ್ನೊಂದಿಗೆ ಇರಲು ಇಷ್ಟವಿಲ್ಲ ಅಂತ ಅಂದ್ಲು. ನಂತರ ನನಗೆ ಮದುವೆ ಆಫರನ್ನು ಕೊಟ್ಲು. ಅಲ್ಲದೆ ನನ್ನಲ್ಲಿ ಹೇಳ್ತಿದ್ಲು, ನಾನು ವಿಕ್ರಮ್ನನ್ನು ಬಿಟ್ಟು ನಿಮ್ಮನ್ನು ಮದುವೆ ಆಗ್ತೇನೆ ಅಂತ ಹೇಳಿದ್ಲು. ಅಲ್ಲದೆ ನೀವು ಹೇಮಾಳಿಗೆ ಡಿವೋರ್ಸ್ ಕೊಡಿ ಅಂತ ಹೇಳಿದ್ಲು. ಶರತ್ ಈ ರೀತಿ ಸುಳ್ಳಿನ ಮುಖವಾಡವನ್ನು ಧರಿಸುತ್ತಾ ಏನೇನೆಲ್ಲ ಹೇಳ್ತಿದ್ದ. ರಾಧಿಕಾ ಪೆಚ್ಚಾಗಿ ನಿಂತಿದ್ದಳು. ಅವಳು ಒಮ್ಮೆ ಹೇಮಾಳನ್ನು ಇನ್ನೊಮ್ಮೆ ಶರತ್ನನ್ನು ನೋಡುತ್ತಿದ್ದಳು. ಆಗ ಅವಳ ದೌರ್ಭಾಗ್ಯವೋ ಏನೋ ಗೊತ್ತಿಲ್ಲ, ವಿಕ್ರಮ್ ಹೊರಗಿನಿಂದ ಬಂದಿದ್ದ. ಇದೇನು ಗಲಾಟೆ ಎಂದು ಕೇಳುತ್ತಾನೆ. ಆಗ ರಾಧಿಕಾ ಅವನ ಹತ್ತಿರ ಹೋಗಿ ಏನೋ ಹೇಳಲು ಮುಂದಾಗುತ್ತಾಳೆ. ಆಗ ಹೇಮಾ ಒಮ್ಮೆಲೆ ಅವನ ಕಡೆ ತಿರುಗಿ, ಇಲ್ಲಿ ಏನು ಗಲಾಟೆ ಆಗ್ತಿದೆ ಅಂತ ನಾನು ಹೇಳುತ್ತೇನೆ ವಿಕ್ರಮಣ್ಣ.
ಈ ನಿನ್ನ ಹೆಂಡತಿ ಚಾಲಾಕಿ ಹೆಂಗಸು ನನ್ನ ಪತಿಯನ್ನು ಬಲೆಗೆ ಬೀಳಿಸಲು ನೋಡ್ತಿದ್ದಾಳೆ. ನೋಡಿ ನನ್ನ ಪತಿಯನ್ನು, ಪಾಪ ಎಷ್ಟು ನಾಚಿಕೆಯಿಂದ ನಿಂತುಕೊಂಡಿದ್ದಾರೆ ಅಂತ. ನಾಚಿಕೆಯಿಂದ ನೆಲದಲ್ಲಿ ಕೂತುಕೊಳ್ಳಲು ಸಹ ಅವರಿಗೆ ಸಾಧ್ಯವಾಗ್ತಿಲ್ಲ. ನಿಮ್ಮ ಹೆಂಡತಿ ಇವರ ಕೈ ಹಿಡಿದುಕೊಂಡು ಇವರಿಗೆ ಮದುವೆ ಆಫರ್ ನೀಡ್ತಾ ಹೇಳ್ತಿದ್ದಾಳೆ, ನಿಮ್ಮಿಂದ ಅವಳು ತುಂಬಾ ಬೇಸತ್ತು ಹೋಗಿದ್ದಾಳಂತೆ. ಅಲ್ಲದೆ ನಿಮ್ಮೊಳಗೆ ಗಂಡನಾಗುವ ಯಾವುದೇ ಕ್ವಾಲಿಟಿ ಸಹ ಇಲ್ವಂತೆ. ನಂತರ ನಿಮ್ಮ ಮುಖ ಸಹ ಚೆನ್ನಾಗಿಲ್ವಂತೆ. ಇದಕ್ಕೋಸ್ಕರ ಅವಳು ನಿಮಗೆ ಡೈವೋರ್ಸ್ ಅನ್ನು ನೀಡಿ ಶರತ್ನನ್ನು ಮದುವೆಯಾಗ ಬಯಸ್ತಿದ್ದಾಳೆ. ನೋಡಿ ಒಮ್ಮೆ ಇವಳನ್ನು, ನನ್ನ ಮನೆಯನ್ನು ನಾಶ ಮಾಡುವ ಹಂತಕ್ಕೆ ಬಂದಿದ್ದಾಳೆ ಎಂದು ಹೇಳುತ್ತಾ ಹೇಮಾ ಒಮ್ಮೆಲೆ ಅಳುತ್ತಾ ವಿಕ್ರಮ್ನನ್ನು ತಬ್ಬಿಕೊಳ್ಳುತ್ತಾಳೆ. ವಿಕ್ರಮ್ ಕೋಪದಿಂದ ರಾಧಿಕಾಳನ್ನು ನೋಡುತ್ತಾಳೆ. ರಾಧಿಕಾ ತನ್ನ ತುಟಿಗಳನ್ನು ಕಚ್ಚುತ್ತಾ ಅವನೊಂದಿಗೆ ನಿಜವನ್ನು ಹೇಳಬೇಕೆಂದುಕೊಳ್ಳುತ್ತಾಳೆ. ಆದರೆ ಒಮ್ಮೆಲೆ ಅವಳ ಹೃದಯವು ನಿಂತಂತೆ ಆಯಿತು. ಉಳಿದ ಇಬ್ಬರು ನಾದಿನಿಯರು ಕೂಡ ಬಂದು ರಾಧಿಕಾಳ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಲು ಪ್ರಾರಂಭಿಸ್ತಾರೆ. ಎಲ್ಲರೂ ಹೇಮಾಳ ಕಡೆ ಬೆರಳು ತೋರಿಸಿ ಮಾತಾಡುತ್ತಿದ್ದರು. ಶರತ್ ಮೆಲ್ಲನೆ ಅಲ್ಲಿಂದ ತಪ್ಪಿಸಿಕೊಂಡಿದ್ದ. ವಿಕ್ರಮ್ ಅಚ್ಚರಿಯಿಂದಲೇ ರಾಧಿಕಾಳ ಕಡೆ ನೋಡುತ್ತಿದ್ದ. ನಂತರ ಒಮ್ಮೆಲೆ, ನಿನಗೆ ನನ್ನೊಂದಿಗೆ ಇರಲು ಇಷ್ಟ ಇಲ್ಲ ಅಲ್ವಾ? ನಾನು ಕಡಿಮೆ ಸೌಂದರ್ಯವನ್ನು ಹೊಂದಿದವ, ನೀನು ಸುಂದರವಾಗಿದ್ದಿ. ನನ್ನೊಂದಿಗೆ ನೀನು ಸಂತೋಷವಾಗಿಲ್ಲ ಅಲ್ವಾ? ಆದರೆ ನಾನು ನಿನಗೆ ಪ್ರಪಂಚದ ಎಲ್ಲ ಸಂತೋಷವನ್ನು ನೀಡಿದೆ. ಆದರೂ ನೀನು. ವಿಕ್ರಮ್ನ ಸ್ವರವು ದುಃಖಭರಿತವಾಗಿತ್ತು. ಅವನು ಸುಂದರವಾಗಿಲ್ಲ ಎಂಬುದು ಸಾಧಾರಣವಾಗಿ ಚಿಕ್ಕ ವಯಸ್ಸಿನಿಂದಲೇ ಕೇಳಿ ಬರುವಂತಹ ಮಾತಾಗಿತ್ತು. ರಾಧಿಕಾ ಇಲ್ಲ ಅಂತ ತಲೆ ಆಡಿಸಿದಳು. ಇಲ್ಲ ವಿಕ್ರಮ್, ನನ್ನ ಮಾತನ್ನು ಕೇಳಿ. ಅವಳಿಗೆ ಮಾತನಾಡುವ ಅವಕಾಶವೇ ಕೊಡದೆ ವಿಕ್ರಮ್ ಅವಳಲ್ಲಿ ಹೇಳಿದ, ಈಗಿಂದೀಗಲೇ ಮನೆ ಬಿಟ್ಟು ಹೊರಗಡೆ ಹೋಗು, ನನಗೆ ನಿನ್ನ ಮುಖವನ್ನು ಕೂಡ ನೋಡಲು ಇಷ್ಟವಿಲ್ಲವೆಂದ. ವಿಕ್ರಮ್ ಈ ಒಂದು ಮಾತನ್ನು ಹೇಳಿದಾಗ ಆ ಒಂದು ವಾತಾವರಣವು ಒಮ್ಮೆಲೆ ಮೌನವಾಯಿತು. ರಾಧಿಕಾ ಬಿಟ್ಟ ಕಣ್ಣು ಬಿಟ್ಟಂತೆ ವಿಕ್ರಮ್ನನ್ನು ನೋಡುತ್ತಿದ್ದಳು. ಅವನು ರಾಧಿಕಾಳಲ್ಲಿ ಹೇಳಿದ ನಂತರ ಬೇಸರದಿಂದ ಮರಳುಗಾಡಿನಲ್ಲಿ ನಡೆಯುತ್ತಿರುವಂತೆ ಅಲ್ಲಿಂದ ಹೊರಗಡೆ ಹೋದ. ರಾಧಿಕಾಳ ಮುಂದೆ ಅವಳ ಮೂವರು ನಾದಿನಿಯರು ನಿಂತಿದ್ದರು. ಆದರೆ ಅವರ ಮುಖದಲ್ಲಿ ಮೊದಲು ನಡೆದ ಘಟನೆಗಳಿಗೆ ಸಂಬಂಧಿಸಿದಂತೆ ಯಾವ ಭಾವನೆಗಳೂ ಇರಲಿಲ್ಲ. ಹೇಮಾ ತನ್ನ ಸುಳ್ಳಿನ ಕಣ್ಣೀರನ್ನು ಆರಾಮದಲ್ಲಿ ಒರೆಸಿದಳು. ಹೋಗಿಲ್ಲಿಂದ ರಾಧಿಕಾ, ಅಣ್ಣ ನಿನಗೆ ನಿನ್ನ ನಿಜವಾದ ಸ್ಥಳವನ್ನು ತೋರಿಸಿದ್ದಾನೆ. ಇಲ್ಲಿಗೆ ನಿನ್ನ ಚಾಪ್ಟರ್ ಕೊನೆಗೊಂಡಿದೆ. ನಿನ್ನ ಸಾಮಾನುಗಳನ್ನೆಲ್ಲ ಕಟ್ಟಿ ನಮ್ಮ ಜೀವನದಿಂದ ಹೊರಡು. ದೊಡ್ಡದಾಗಿ ಬಂದ್ಬಿಟ್ಲು ನನ್ನ ಅಪ್ಪ ಅಮ್ಮನ ಮನೆಯಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಲು. ಹೇಮಾ ದ್ವೇಷಭರಿತ ನೋಟದಲ್ಲೇ ರಾಧಿಕಾಳನ್ನು ನೋಡುತ್ತಾ ತನ್ನ ಕೋಣೆಯ ಕಡೆಗೆ ಹೋದಳು. ಅವಳ ತಂಗಿಯರು ಕೂಡ ನಗುತ್ತಾ ಹೊರಗಡೆ ಹೋದರು. ರಾಧಿಕಾ ತನ್ನ ಮನೆ ಹಾಳಾಗುವುದನ್ನು ಮೌನವಾಗಿ ನಿಂತು ನೋಡುತ್ತಿದ್ದಳು. ಹಾಗೂ ತನ್ನ ಜೀವನ ಏನಾಯಿತು ಎಂದು ಅವಳ ಅರಿವಿಗೆ ಬಂದಾಗ ಅವಳು ಇದ್ದಕ್ಕಿದ್ದಂತೆ ನೆಲದ ಮೇಲೆ ಕುಳಿತು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ಆದರೆ ಅವಳು ಎಷ್ಟು ಹೊತ್ತು ಅಂತ ಅಳಬಹುದು, ಅಥವಾ ಕೊನೆಯದಾಗಿ ಅವಳು ಎಷ್ಟು ಹೊತ್ತು ಅಂತ ಅಲ್ಲಿ ನಿಲ್ಬಹುದು? ಅವಳು ಮೌನವಾಗಿ ಒಳಗೆ ನಡೆದು ಅಲ್ಲಿ ತನ್ನ ಒಂದು ಚಿಕ್ಕ ಬ್ಯಾಗನ್ನು ತೆಗೆದುಕೊಂಡು ತನ್ನ ಬಟ್ಟೆಗಳನ್ನು ತುಂಬಿಸಿದಳು. ನಂತರ ಆ ಬ್ಯಾಗನ್ನು ಎತ್ತಿ ಹೊರಗಡೆ ಬಂದಳು. ಅವಳು ದುಃಖ ತುಂಬಿದ ನೋಟವನ್ನು ವಿಕ್ರಮ್ ಹೋದ ಕಡೆ ಹಾಕಿದಳು. ಅವಳಿಗೆ ಅಪ್ಪ ಅಮ್ಮ ಇರಲಿಲ್ಲ, ಅಣ್ಣ ತಂಗಿ ಇರಲಿಲ್ಲ. ರಾಧಿಕಾ ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ಒಂದೇ ದಿಕ್ಕಿನೆಡೆಗೆ ಚಲಿಸುತ್ತಾ ಇದ್ದಳು.
ಅವಳಿಗೆ ಎಲ್ಲೂ ವಾಸಿಸಲು ಸ್ಥಳ ಸಿಕ್ಕಿರಲಿಲ್ಲ. ಅಲ್ಲದೆ ತುಂಬ ರಾತ್ರಿಯಾಗಿದ್ದ ಕಾರಣ ಅವಳು ಯಾರ ಮನೆಗೆ ಅಂತ ಹೋಗ್ತಾಳೆ? ಅವಳು ತುಂಬ ಹೊತ್ತು ತುಂಬ ದೂರ ನಡೆದುಕೊಂಡೇ ಹೋಗ್ತಾಳೆ. ಅವಳು ನಗರ ಪ್ರದೇಶದಿಂದ ಒಂದು ಕೊಳಚೆ ಪ್ರದೇಶದ ಕಡೆ ಹೆಜ್ಜೆ ಹಾಕಿದಳು. ಅಲ್ಲಿ ಅವಳಿಗೆ ಒಂದು ಗುಡಿಸಲು ಸಿಕ್ಕಿತು. ರಾಧಿಕಾ ತುಂಬ ಸುಸ್ತಾಗಿದ್ದರಿಂದ ಮೌನವಾಗಿ ಆ ಗುಡಿಸಲ ಹತ್ತಿರ ಹೋದಳು. ಅಲ್ಲಿ ಒಬ್ಬಳು ಮುದುಕಿ ಹೊರಗಡೆ ಮಂಚದಲ್ಲಿ ಮಲಗಿದ್ದಳು. ಬಹುಶಃ ಆ ಮಹಿಳೆಗೆ ಹಿಂದೆ ಮುಂದೆ ಯಾರೂ ಇಲ್ಲ ಅಂತ ಅನ್ನಿಸ್ತು. ರಾಧಿಕಾ ಆ ವಯಸ್ಸಾದ ಮಹಿಳೆಯ ಹತ್ತಿರ ತನ್ನ ಎಲ್ಲ ನೋವನ್ನು ಹೇಳಿಕೊಂಡಳು ಹಾಗೂ ಅವಳನ್ನು ತನ್ನ ಅಮ್ಮನಂತೆ ಹಾಗೂ ಆ ಗುಡಿಸಲನ್ನು ತನ್ನ ಮನೆಯಂತೆ ಒಪ್ಪಿಕೊಂಡು ಮೌನವಾಗಿ ಜೀವನ ಸಾಗಿಸಿದಳು. ಸ್ವಲ್ಪ ಸಮಯದ ನಂತರ ಆ ವಯಸ್ಸಾದ ಮಹಿಳೆ ತೀರಿಕೊಂಡಳು. ಈಗ ರಾಧಿಕಾ ಒಬ್ಬಳೇ ಆ ಗುಡಿಸಲಲ್ಲಿ ವಾಸಿಸತೊಡಗಿದಳು. ಅಲ್ಲೇ ಇದ್ದ ಆಸುಪಾಸಿನ ಮನೆಗಳಿಗೆ ಕೆಲಸಕ್ಕೆ ಹೋಗಿ ಬಂದ ಹಣದಲ್ಲಿ ತನ್ನ ಜೀವನವನ್ನು ಸಾಗಿಸುತ್ತಿದ್ದಳು. ದಿನಗಳು ತಿಂಗಳುಗಳು ಕಳೆಯುತ್ತಾ ಇತ್ತು. ಒಂದು ದಿನ ತಂಪಾದ ಆ ರಾತ್ರಿಯಲ್ಲಿ ಅವಳು ತನ್ನ ಹೊಟ್ಟೆಯ ಮೇಲೆ ಕೈಯಿಟ್ಟು ಅಳುತ್ತಿದ್ದಳು. ಯಾಕಂದ್ರೆ ಅವಳು ವಿಕ್ರಮ್ನ ಮಗುವಿಗೆ ತಾಯಿಯಾಗುತ್ತಿದ್ದಳು. ಆದರೆ ಇದು ವಿಕ್ರಮ್ಗೆ ತಿಳಿದಿರಲಿಲ್ಲ. ಅವನು ಎಷ್ಟು ದೊಡ್ಡ ಸಂತೋಷದ ವಿಷಯವನ್ನು ತಿಳಿಯುವ ಮೊದಲೇ ರಾಧಿಕಾಳನ್ನು ಮನೆಯಿಂದ ಹೊರಗೆ ಹಾಕಿದ್ದ. ರಾಧಿಕಾಳ ಆರೋಗ್ಯ ಒಮ್ಮೊಮ್ಮೆ ಕೆಡುತ್ತಿತ್ತು. ಆದರೆ ಯಾರಾದರೂ ಇದ್ರೆ ತಾನೆ ಅವಳನ್ನು ಕಾಳಜಿ ಮಾಡಲು. ಅವಳು ಪಾಪ ಹೇಗಾದರೂ ಮಾಡಿ ಮನೆಗಳಲ್ಲಿ ಕೆಲಸ ಮಾಡುತ್ತಾ ಸ್ವಲ್ಪ ಹಣವನ್ನು ತರುತ್ತಿದ್ದಳು. ಹೀಗೆ ದಿನಗಳು ಕಳೆದಂತೆ 7 ತಿಂಗಳು ತುಂಬಿತು. ಈಗೀಗ ರಾಧಿಕಾಳ ಆರೋಗ್ಯ ತುಂಬ ಕೆಡುತ್ತಾ ಬಂದಿತ್ತು. ಅವಳಿಂದ ಕೆಲಸ ಮಾಡಲು ಕೂಡ ಆಗುತ್ತಿರಲಿಲ್ಲ. ಅವಳು ಅಲ್ಲಿದ್ದ ಆ ಹರಕಲು ಮಂಚದಲ್ಲೇ ಮಲಗುತ್ತಾ ಕಣ್ಣೀರು ಸುರಿಸುತ್ತಿದ್ದಳು. ಆಗ ಒಮ್ಮೆಲೆ ಅವಳ ಕೆಳಹೊಟ್ಟೆಯ ಭಾಗದಲ್ಲಿ ಜೋರಾಗಿ ನೋವಿನ ಅಲೆಗಳು ಏಳುವುದನ್ನು ಗಮನಿಸಿದಳು. ಅವಳು ಮಗುವಿಗೆ ಜನ್ಮ ನೀಡುವ ಸಮಯವು ಹತ್ತಿರ ಬರ್ತಿತ್ತು. ಅವಳು ಹೇಗಾದರೂ ಮಾಡಿ ಬಿದ್ದು ಎದ್ದು ತಾನು ಕೆಲಸ ಮಾಡುವ ಯಜಮಾನಿಯ ಮನೆಗೆ ಹೋದಳು. ಅವಳ ಯಜಮಾನಿ ತುಂಬ ಒಳ್ಳೆಯ ಮಹಿಳೆಯಾಗಿದ್ದರು. ಅವಳ ಪರಿಸ್ಥಿತಿಯನ್ನು ಕಂಡ ಅವರು ತನ್ನ ಡ್ರೈವರ್ನ ಜೊತೆ ಅವಳನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋದರು. ತುಂಬ ನೋವನ್ನು ಸಹಿಸಿ ರಾಧಿಕಾ ಒಂದು ಸುಂದರ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಅವಳು ಆ ಮಗುವನ್ನು ತನ್ನ ಮಡಿಲಲ್ಲಿ ಎತ್ತಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವಳೆಷ್ಟು ದುರಾದೃಷ್ಟದ ಮಗು, ಅದರ ಅಪ್ಪ ಅದರ ಮುಖವನ್ನೇ ನೋಡದೆ ಅದನ್ನು ತನ್ನ ಜೀವನದಿಂದ ಹೊರಗೆ ಹಾಕಿದ್ದ. ಆ ಆಸ್ಪತ್ರೆಯು ಸರಕಾರಿ ಆಸ್ಪತ್ರೆಯಾಗಿತ್ತು. ಹಾಗಾಗಿ ಅವಳಿಗೆ ಯಾವ ಬಿಲ್ ಕೂಡ ಇರಲಿಲ್ಲ. ಆದರೆ ಆಸ್ಪತ್ರೆಯವರು 2 ದಿನದಲ್ಲೇ ರಾಧಿಕಾಳ ಬೆಡ್ ಖಾಲಿ ಮಾಡಬೇಕು ಅಂತ ಹೇಳಿದ್ದರು. ಹಾಗಾಗಿ ಅವಳು ತನ್ನ ನಡುಗುವ ಕಾಲಲ್ಲೇ ತನ್ನ ಪುಟ್ಟ ಮಗುವನ್ನು ಕರೆದುಕೊಂಡು ಆ ಗುಡಿಸಲಿಗೆ ಬಂದಳು. ಅವಳು ತುಂಬಾ ಚಿಂತೆ ಹಾಗೂ ನಿತ್ರಾಣಗೊಂಡಿದ್ದಳು. ತಿನ್ನಲು ಕುಡಿಯಲು ಕೂಡ ರಾಧಿಕಾಳಲ್ಲಿ ಏನೂ ಇರಲಿಲ್ಲ. ಆ ರಾತ್ರಿ ಪೂರ್ತಿ ಹರಕಲಾದ ಗುಡಿಸಲಲ್ಲಿದ್ದುಕೊಂಡು ಅವಳು ತುಂಬಾ ಹೆದರಿಕೊಳ್ಳುತ್ತಿದ್ದಳು, ಯಾರಾದರೂ ಒಳಗಡೆ ಬರುವರೋ ಎಂದು. ಆದರೆ ಮಗುವಿನ ಮುಖ ನೋಡಿದಾಗ ಅವಳ ಎಲ್ಲ ಚಿಂತೆ ಮಾಯವಾಗ್ತಿತ್ತು. ಅವಳು ಕೆಲವೊಮ್ಮೆ ಆ ಮಗುವಿನೊಂದಿಗೆ ಮಾತನಾಡುತ್ತಿದ್ದಳು. ಅಲ್ಲದೆ ಅದರೊಂದಿಗೆ ಹೇಳುತ್ತಿದ್ದಳು ಹೇಗೆ ತನ್ನ ಜೀವನವನ್ನು ನಾದಿನಿಯರೆಲ್ಲ ಸೇರಿ ನಾಶ ಮಾಡಿದರು ಎಂದು. ಮೆಲ್ಲ ಮೆಲ್ಲನೆ ಮಗಳು ದೊಡ್ಡವಳಾಗುತ್ತಾ ಹೋದಳು. ಈ ಕಡೆ ವಿಕ್ರಮ್ನ ಮನೆ ವಿಚಿತ್ರ ಪರಿಸ್ಥಿತಿಯಲ್ಲಿ ಇತ್ತು. ಅವನ ತಂಗಿಯಂದಿರು ಅವನ ಜೀವನವನ್ನು ನಾಶ ಮಾಡಿ ತಮ್ಮ ತಮ್ಮ ಮನೆಯಲ್ಲಿ ಇರುತ್ತಿದ್ದರು. ಆದರೆ ವಿಕ್ರಮ್ನ ಜೀವನ ನಿರಾಸೆ ಭರಿತವಾಗಿತ್ತು. ಅವನು ದಿನ ರಾತ್ರಿ ಇದೇ ಒಂದು ಶಾಕ್ನಲ್ಲಿದ್ದ.
ಅವನಿಗೆ ನಂಬಲೇ ಆಗುತ್ತಿರಲಿಲ್ಲ ರಾಧಿಕಾ ತನ್ನ ಜೊತೆ ಇಂತಹ ಮೋಸ ಮಾಡಬಹುದೆಂದು. ಆದರೆ ಅವನು ಶರತ್ನ ಕೈಯಲ್ಲಿ ರಾಧಿಕಾಳ ಕೈಯಿತ್ತು ಎಂಬ ಹೇಮಾಳ ಮಾತುಗಳನ್ನು ನೆನಪಿಸಿಕೊಂಡಾಗ ಅವನ ರೋಮ ರೋಮಗಳು ಎದ್ದೇಳುತ್ತಿದ್ದವು. ಮನೆಯು ಧೂಳು ಹಿಡಿದಿತ್ತು. ತಿನ್ನಲು ಕುಡಿಯಲು ವಿಕ್ರಮ್ ಹೋಟೆಲ್ನ ಆಸರೆ ಪಡೆಯಬೇಕಾಗಿರ್ತಿತ್ತು. ತಂಗಿಯಂದಿರ ಮನೆಗೆ ಹೋದರೆ ಅವರು ತುಂಬಾ ಪ್ರೀತಿ ಮಾತುಗಳನ್ನು ಮಾತನಾಡುತ್ತಿದ್ದರು. ಆದರೆ ಅವರ ಮನೆಯಲ್ಲಿ ಅಡುಗೆ ಮಾತ್ರ ಆಗುತ್ತಿರಲಿಲ್ಲ. ನಂತರ ಅವರು ಹೊರಗಿನಿಂದ ಏನಾದರೂ ತಂದು ಅವನ ಎದುರು ಇಡುತ್ತಿದ್ದರು. ವಿಕ್ರಮ್ಗೆ ಹೋಟೆಲ್ ಊಟವನ್ನು ತಿಂದು ತಿಂದು ಹೊಟ್ಟೆ ಹಾಳಾಗಿತ್ತು. ಅವನು ಬೇಸತ್ತು ತನ್ನ ದೊಡ್ಡ ತಂಗಿಯಲ್ಲಿ ಎರಡನೇ ಮದುವೆ ಆಗುತ್ತೇನೆ ಎಂದು ಹೇಳುತ್ತಾನೆ. ಯಾಕಂದ್ರೆ ಮನೆ ನೋಡಿಕೊಳ್ಳುವವರು ಬೇಕಲ್ಲವೇ ಎಂದ. ಈಗ ನನ್ನಲ್ಲಿ ಆಫೀಸ್ಗೆ ಹೋಗುವಾಗ ಹಾಕಲು ಸರಿಯಾದ ಬಟ್ಟೆಗಳು ಕೂಡ ಇಲ್ಲ. ಅದೇ ರಾಧಿಕಾ ಇದ್ದಾಗ ಸಮಯ ಸಮಯಕ್ಕೆ ಸರಿಯಾಗಿ ಬಟ್ಟೆಗಳನ್ನೆಲ್ಲ ಕ್ಲೀನ್ ಮಾಡಿ ಕೊಡುತ್ತಿದ್ಲು. ಮನೆಯನ್ನೆಲ್ಲ ಸ್ವಚ್ಛವಾಗಿ ಇಡುತ್ತಿದ್ಲು. ಆದರೆ ಈಗ ನಾಲ್ಕು ಕಡೆ ಸಾಮಾನುಗಳೆಲ್ಲ ಅಸ್ತವ್ಯಸ್ತವಾಗಿ ಬಿದ್ದು ಕೊಳಕಾಗಿತ್ತು. ಅವನಿಗೆ ಇಷ್ಟವಿಲ್ಲದಿದ್ದರೂ ಕೂಡ ರಾಧಿಕಾಳ ನೆನಪು ಅವನಿಗೆ ಕಾಡ್ತಿತ್ತು. ಆಗ ಹೇಮಾ ಹೇಳುತ್ತಿದ್ದಳು, ಅರೆ ವಿಕ್ರಮಣ್ಣ, ಯಾಕೆ ನೀವು ಈ ಮನೆ ಕೆಲಸಗಳ ಚಿಂತೆಯಲ್ಲಿ ಆ ಮೋಸಗಾತಿ ಚರಿತ್ರಹೀನ ಹೆಂಗಸನ್ನು ನೆನಪು ಮಾಡಿಕೊಳ್ತೀರಾ? ನಾವು ನಿಮಗೆ ಅದಕ್ಕಿಂತಲೂ ಸುಂದರಿಯಾದ ಒಳ್ಳೆ ಹುಡುಗಿಯನ್ನು ತಂದು ಮದುವೆ ಮಾಡಿಸ್ತೇವೆ. ಅವಳು ನಿಮ್ಮ ಜೀವನವನ್ನು ಸ್ವರ್ಗ ಮಾಡ್ತಾಳೆ. ಅಲ್ಲದೆ ಯಾವಾಗಲೂ ಪ್ರಾಮಾಣಿಕತೆಯಿಂದ ಇರ್ತಾಳೆ. ವಿಕ್ರಮ್ ರಾಧಿಕಾಳನ್ನು ನೆನಪಿಸಿಕೊಂಡಾಗ ಹೇಮಾ ತುಂಬ ಸಿಡಿಮಿಡಿಗೊಳ್ಳುತ್ತಾಳೆ. ಮರೆತು ಬಿಡಿ ಅವಳನ್ನು, ಅವಳಿಗೆ ಯಾವ ಯೋಗ್ಯತೆಯೂ ಇಲ್ಲ. ನಾನು ನಿಮಗೆ ಒಂದು ಒಳ್ಳೆಯ ಹುಡುಗಿಯನ್ನು ಹುಡುಕಿದ್ದೇನೆ. ಬಡ ಕುಟುಂಬದ ಹುಡುಗಿ, ಆದರೆ ತುಂಬ ಸುಶೀಲವಂತೆ. ಹೇಮಾ ಅವನಿಗೆ ಒಂದು ಸಂಬಂಧವನ್ನು ಹುಡುಕಿ ತಂದಿದ್ದಳು. ನಗರದ ಸ್ವಲ್ಪ ದೂರವಿರುವ ಕೊಳಚೆ ಪ್ರದೇಶದಲ್ಲಿ ಅವಳು ವಿಕ್ರಮ್ಗಾಗಿ ಒಂದು ಸಂಬಂಧವನ್ನು ನೋಡಿದಳು. ಹುಡುಗಿ ಬಡ ಪರಿವಾರದ ಹೆಣ್ಣು ಮಗಳು. ಹೇಮಾಳಿಗೆ ಇಂಥದ್ದೇ ಒಂದು ಸಂಬಂಧ ಬೇಕಾಗಿತ್ತು. ಯಾಕಂದ್ರೆ ಬಡ ಕುಟುಂಬದ ಹೆಣ್ಣು ಮಕ್ಕಳು ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಿರ್ತಾರೆ. ಗಂಡನ ಮನೆಯಲ್ಲಿ ಹೇಳಿದ್ದನ್ನು ಮಾಡುತ್ತಾ ಯಾರಿಗೂ ಎದುರು ಮಾತನಾಡದೇ ಇರುತ್ತಾರೆ. ಅವಳು ತನ್ನ ತಂಗಿಯರಿಗೂ ಕೂಡ ಈ ವಿಷಯವನ್ನು ಹೇಳಿದಳು. ಮದುವೆಯ ಎಲ್ಲ ಸಿದ್ಧತೆ ನಡೆಯಿತು. ಅವರು ಬೇಗನೆ ಮದುವೆ ದಿಬ್ಬಣವನ್ನು ತೆಗೆದುಕೊಂಡು ಹುಡುಗಿಯ ಮನೆ ಕಡೆಗೆ ಹೋದರು. ಮದುವೆ ದಿಬ್ಬಣವೆಂದರೆ ಏನು? ಕೇವಲ ಒಂದು ಕಾರಿನಲ್ಲಿ ವಿಕ್ರಮ್ ಹಾಗೂ ಅವನ ಮೂರು ತಂಗಿಯಂದಿರು ಹಾಗೂ ಇನ್ನೊಂದು ಕಾರಿನಲ್ಲಿ ಅವರ ಮೂವರು ಪತಿಯಂದಿರು ಇದ್ದರು. ಮದುವೆ ದಿಬ್ಬಣ ಹೊರಟಾಗ ತುಂಬ ಜೋರು ಮಳೆ ಬಂದಿತ್ತು. ರಸ್ತೆಗಳು ಸರಿಯಾಗಿ ಕಾಣುತ್ತಿರಲಿಲ್ಲ. ಅಕಸ್ಮಾತ್ತಾಗಿ ಒಂದು ಕಡೆ ಕಾರಿನ ಟೈರ್ ಕೆಸರಲ್ಲಿ ಬಾಕಿಯಾಯಿತು. ಅದೊಂದು ಕೊಳಚೆ ಪ್ರದೇಶವಾಗಿದ್ದು ರಸ್ತೆಯು ತುಂಬ ಹಾಳಾಗಿತ್ತು. ವಿಕ್ರಮ್ ತುಂಬ ಗೊಂದಲದಲ್ಲೇ ಇದ್ದ. ಅವನು ಕಾರಿನಿಂದ ಇಳಿದು ಆ ಟೈರನ್ನು ನೋಡಿದ. ಅದು ಕೆಸರಲ್ಲಿ ಹೂತು ಹೋಗಿತ್ತು. ಕಾರನ್ನು ದೂಡುತ್ತಾ ಕೆಸರಿನಿಂದ ಅದನ್ನು ಹೊರಗಡೆ ತೆಗೆಯಲು ತುಂಬಾ ಪ್ರಯತ್ನ ಪಡುತ್ತಿದ್ದಾಗ ವಿಕ್ರಮ್ನ ಬಟ್ಟೆಗಳೆಲ್ಲ ಕೆಸರು ತಾಗಿ ತುಂಬಾ ಹಾಳಾಗಿತ್ತು. ಅವನು ತುಂಬಾ ಚಿಂತೆಗೊಳಗಾದ. ಅದು ಅವನ ಮದುವೆಯ ಸೂಟಾಗಿತ್ತು. ಹೇಮಾ ಹಾಗೂ ಅವಳ ತಂಗಿಯಂದಿರು ಕೂಡ ಕಾರಿನಿಂದ ಇಳಿದರು. ಓಹೋ ಅಣ್ಣ, ನಿಮ್ಮ ಸೂಟ್ ಹಾಗೂ ಇಂಪ್ರೆಷನ್ ಎಲ್ಲ ಹಾಳಾಯಿತು. ಅವರೆಲ್ಲ ನಮ್ಮನ್ನು ಏನು ತಿಳಿದುಕೊಳ್ಳುತ್ತಾರೋ ಏನೋ, ನಾವೆಷ್ಟು ಕೊಳಕು ಮನುಷ್ಯರು ಅಂತ ಹೇಮಾ ಮುಖವನ್ನು ಊದಿಸಿಕೊಂಡು ಹೇಳಿದಳು. ಆಗ ಅವಳ ಕಣ್ಣಿಗೆ ಒಂದು ಗುಡಿಸಲು ಕಂಡಿತು. ಆಗವಳು ಹೇಳಿದಳು, ಅಲ್ಲೊಂದು ಗುಡಿಸಲು ಇದೆ, ಅಲ್ಲಿಗೆ ಹೋಗಿ ನೀರನ್ನು ತೆಗೆದುಕೊಂಡು ಅಣ್ಣನ ಬಟ್ಟೆಗಳನ್ನೆಲ್ಲ ಸ್ವಚ್ಛ ಮಾಡುವ ಎಂದು ಹೇಮಾ ಮುಂದೆ ಹೋದಳು. ವಿಕ್ರಮ್ ಕೂಡ ಮನಸ್ಸಿಲ್ಲದ ಮನಸ್ಸಿನಿಂದ ಅವಳ ಹಿಂದೆ ಹೋದ.
ಹೇಮಾ ಆ ಗುಡಿಸಲಿನ ಬಾಗಿಲನ್ನು ನೂಕಿದಳು. ಆಗ ಆ ಗುಡಿಸಲಿನ ಬಾಗಿಲು ತೆರೆಯಿತು. ಹೇಮಾ ಅದರ ಒಳಗೆ ಹೋದಳು. ಹಿಂದಿನಿಂದ ವಿಕ್ರಮ್ ಕೂಡ ಒಳಗೆ ಹೋದ. ಅವರಿಗೆ ಅನ್ನಿಸಿತು ಇದರೊಳಗೆ ಯಾರಾದರೂ ವಯಸ್ಸಾದ ಮುದುಕ ಇರಬಹುದು ಅಂತ. ಆದರೆ ಅವರ ಮುಂದೆ ಒಂದು ಸಣ್ಣ ಮಗು ಕುಳಿತುಕೊಂಡಿತ್ತು. ಅದೊಂದು 3 ವರ್ಷದ ಮಗು ಆಗಿರಬಹುದು. ಅದು ತನ್ನ ತಲೆಯನ್ನು ಎತ್ತಿ ವಿಕ್ರಮ್ನನ್ನು ನೋಡಿ, ಅಮ್ಮ, ಅಪ್ಪ ಬಂದಿದ್ದಾರೆ ಎಂದಿತು. ಮಗುವಿನ ಬಾಯಿಂದ ಒಮ್ಮೆಲೆ ಕೇಳಿದ ಅಂತಹ ಪದದಿಂದಾಗಿ ವಿಕ್ರಮ್ ಕೂಡ ದಂಗಾಗಿ ನಿಂತ. ಆಗ ಅವನ ನೋಟವು ಆ ಹರಕಲಾದ ಮಂಚದಲ್ಲಿ ಮಲಗಿದ್ದ ಆ ಮಹಿಳೆಯ ಕಡೆ ಹೋಯಿತು. ಆ ಮಗುವಿನ ಸ್ವರವನ್ನು ಕೇಳಿ ಅವಳು ಹಿಂದೆ ತಿರುಗಲು ಪ್ರಯತ್ನ ಪಡುತ್ತಿದ್ದಳು. ಆ ಲ್ಯಾಟಿನ ಮಧ್ಯಮ ಬೆಳಕಲ್ಲಿ ವಿಕ್ರಮ್ ನೋಡಿದ ಆ ಮಹಿಳೆಯನ್ನು. ಅದು ಬೇರೆ ಯಾರೂ ಆಗಿರಲಿಲ್ಲ, ರಾಧಿಕಾ ಆಗಿದ್ದಳು. ರಾಧಿಕಾ ಸಹ ಆ ಲ್ಯಾಟಿನ್ ಬೆಳಕಿನಲ್ಲಿ ವಿಕ್ರಮ್ನನ್ನು ನೋಡಲು ಪ್ರಯತ್ನಿಸುತ್ತಿದ್ದಳು. ಆ ಮಂಚದ ಕೆಳಗೆ ಅವಳ ಮಗಳು ಒಂದು ಸಣ್ಣ ಗೊಂಬೆಯನ್ನು ಹಿಡಿದುಕೊಂಡು ಆಟವಾಡುತ್ತಿದ್ದಳು. ಆ ಮಗು ಹೇಳಿತು, ಅಮ್ಮ ನೋಡು, ಫೋಟೋದಲ್ಲಿರುವ ಅಪ್ಪ ಬಂದಿದ್ದಾರೆ, ನೀನು ನನಗೆ ಆ ಫೋಟೋವನ್ನು ತೋರಿಸ್ತಿದ್ಯಲ್ಲ ಎಂದು ಮಗು ಅಮ್ಮನಲ್ಲಿ ಹೇಳ್ತಿತ್ತು. ವಿಕ್ರಮ್ ರಾಧಿಕಾಳನ್ನು ನೋಡಿದ. ರಾಧಿಕಾ ಒಮ್ಮೆಲೆ ತನ್ನ ಮಗಳನ್ನು ತನ್ನ ಮಡಿಲಲ್ಲಿ ಎತ್ತಿ, ಇನ್ನು ಇಲ್ಲಿಗೆ ಯಾಕೆ ಬಂದಿದ್ಯಾ? ನನ್ನ ಮಗಳನ್ನು ನನ್ನಿಂದ ಕಿತ್ತುಕೊಳ್ಳಲ್ಲ? ನನ್ನ ಜೊತೆ ಯಾರೂ ಇಲ್ಲ ವಿಕ್ರಮ್. ನೀವು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ರಿ. ಆಗ ನಾನು 2 ತಿಂಗಳ ಪ್ರೆಗ್ನೆಂಟ್ ಆಗಿದ್ದೆ. ನೀವು ನನ್ನಿಂದ ನನ್ನ ಮಗಳನ್ನು ದೂರ ಮಾಡಲು ಬಂದಿದ್ದೀರಾ ಎಂದು ಕೇಳುತ್ತಿದ್ದಳು. ಹೇಮಾ ಕಕ್ಕಾಬಿಕ್ಕಿಯಾಗಿ ನಿಂತು ಎಲ್ಲವನ್ನು ನೋಡುತ್ತಾ, ವಿಕ್ರಮಣ್ಣ, ಇದು ನಿಮ್ಮ ಮಗಳಲ್ಲ, ಬೇರೆ ಯಾರದ್ದೋ ಆಗಿರ್ಬೋದು. ನೀನು ಇವಳ ಮಾತನ್ನು ನಂಬೇಡ ಎಂದು ಹೇಳುತ್ತಲೇ ಇದ್ದಳು. ಆದರೆ ವಿಕ್ರಮ್ ಮಂಡಿಯೂರಿ ರಾಧಿಕಾಳ ಮುಂದೆ ಕುಳಿತು ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಿದ್ದ. ನನ್ನನ್ನು ಕ್ಷಮಿಸು ರಾಧಿಕಾ, ನಾನು ನಿನಗೆ ತುಂಬ ಅನ್ಯಾಯ ಮಾಡಿದೆ. ನೀನು ಮನೆ ಬಿಟ್ಟು ಹೋದ ನಂತರ ನನಗೆ ಗೊತ್ತಾಯಿತು ನನ್ನ ಮನೆಯ ಸಂತೋಷವೆಲ್ಲ ನೀನಂತ. ಆ ಮನೆಯಲ್ಲಿ ನಿನ್ನಿಂದಲೇ ಸುಖ ಸಂತೋಷ ನೆಲೆಸಿತ್ತು. ಆದರೆ ಇದರ ನಿಜವಾದ ದೋಷಿ ನನ್ನ ತಂಗಿಯಂದಿರಾಗಿದ್ದಾರೆ. ನೀನು ಹೋದ ನಂತರ ನನಗೆ ಒಂದು ತುತ್ತು ಅನ್ನವನ್ನು ಕೂಡ ಅವರು ಬೇಯಿಸಿಕೊಡ್ಲಿಲ್ಲ. ವಿಕ್ರಮ್ ಅಳುತ್ತಾ ಕ್ಷಮೆ ಕೇಳ್ತಿದ್ದ. ರಾಧಿಕಾ ಮೌನವಾಗಿ ಕುಳಿತಿದ್ದಳು. ವಿಕ್ರಮ್ ಎದ್ದು ಹೇಮಾಳ ಕೆನ್ನೆಗೆ ಬಾರಿಸಿದ. ಇದೆಲ್ಲವೂ ನಿನ್ನಿಂದಲೇ ಆಗಿರುವಂಥದ್ದು. ನೀವು ಮೂವರು ನನ್ನ ಜೀವನದಿಂದ ತೊಲಗಿ ಎಂದು ಹೇಳುತ್ತಾ ಹೇಮಾಳ ರೆಟ್ಟೆಗಳನ್ನು ಹಿಡಿದುಕೊಂಡು ಗುಡಿಸಲಿನ ಹೊರಗೆ ಕರೆದುಕೊಂಡು ಹೋಗಿ ಕೆಸರಿಗೆ ದೂಡಿ ನಂತರ ಅವರನ್ನು ದ್ವೇಷಭರಿತ ನೋಟದಿಂದಲೇ ನೋಡಿದ. ಆದರೆ ಈಗ ಹೋದ ಸಮಯ ಹಿಂತಿರುಗಿ ಯಾವತ್ತೂ ಬರೋದಿಲ್ಲ. ಅವನು ತನ್ನ ಹೆಂಡತಿ ಹಾಗೂ ಮಗುವನ್ನು ಕರೆದುಕೊಂಡು ತನ್ನ ಮನೆಗೆ ಬಂದ. ಯಾರದ್ದೋ ಮಾತು ಕೇಳಿ ಒಬ್ಬ ವ್ಯಕ್ತಿಯು ತನ್ನ ಪತ್ನಿಯ ವಿಷಯದಲ್ಲಿ ಅಷ್ಟೊಂದು ಕುರುಡನಾಗಬಾರ್ದು. ಈ ಮಾತು ವಿಕ್ರಮ್ಗೆ ಚೆನ್ನಾಗಿ ಅರ್ಥವಾಗಿತ್ತು. ಹಾಗಾದರೆ ಗೆಳೆಯರೇ, ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.